ಪರ್ಯಾಯ ವ್ಯವಸ್ಥೆ ಏನು ಅಂತ ಹೇಳದೆ ನಿಮ್ಮ ಹಳೆ ವಾಹನವನ್ನ ಗುಜರಿಗೆ ಹಾಕಿ ಅಂದ್ರೆ ನೀವು ಹಾಕ್ತೀರಾ? ಒಂದೇ ರಾಜ್ಯದಲ್ಲಿ ಅರವತ್ತಾರು ಲಕ್ಷ ವಾಹನಗಳು ಫಿಟ್ನೆಸ್ ಕಳೆದುಕೊಂಡು ಗುಜರಿ ಆದ್ರೆ ಅವುಗಳನ್ನ ಮಾಡೋದೇನು? ವಿದ್ಯುತ್ ಚಾಲಿತ ವಾಹನವನ್ನ ಉತ್ತೇಜಿಸೋಕೆ ಸಾವಿರಾರು ಕೋಟಿ ಖರ್ಚು ಮಾಡಿದ ಸರ್ಕಾರ ಈಗ ಇಕ್ಕಟ್ಟಿಗೆ ಸಿಲುಕಿದ್ಯಾ? ಸರ್ಕಾರದಿಂದ ಲಾಭ ಪಡೆದುಕೊಂಡ ಖಾಸಗಿಯವರು ಈಗ ಸರ್ಕಾರವನ್ನ ಅಡಕತ್ತರಿಯಲ್ಲಿ ಸಿಲುಕಿಸಿದ್ರ? ಜನ ತಮ್ಮ ಹಳೆಯ ವಾಹನಗಳನ್ನ ಗುಜರಿಗೆ ನೀಡಿ ಹೊಸ ವಾಹನಗಳನ್ನ ಉತ್ಸಾಹದಿಂದ ಖರೀದಿಸುವಂತಾಗೋಕೆ ವಾಹನಗಳ ಉತ್ಪಾದಕರು ತಮ್ಮ ಬೆಲೆ ರಿಯಾಯಿತಿಗಳನ್ನ ಸ್ಪರ್ಧಾತ್ಮಕವಾಗಿ ಇನ್ನಷ್ಟು ಹೆಚ್ಚಿಸಿಕೊಳ್ಬೇಕು ಅಂತ ಭಾರತ ಸರ್ಕಾರದ ಸಾರಿಗೆ ಸಚಿವ nitin gadkari ಅವರು ಅಭಿಪ್ರಾಯಪಟ್ಟಿದ್ದಾರೆ. ಹೀಗವರು ಹೇಳಿದ್ದು ಸೆಪ್ಟೆಂಬರ್ ಒಂಬತ್ತು ಸೋಮವಾರ ಆಟೋಮೋಟಿವ್ ಕಂಪೋನೆಂಟ್ ಉತ್ಪಾದಕರ ಸಂಘದ ವಾರ್ಷಿಕ ಸಮಾವೇಶದಲ್ಲಿ. ದೇಶದ ವಾಹನಗಳಲ್ಲಿ ಇಂದು ಕೇವಲ ಶೇಕಡ ಆರರಷ್ಟು ವಾಹನಗಳು ವಿದ್ಯುತ್ ಚಾಲಿತ ವಾಹನಗಳಾಗಿ ಬದಲಾಗಿವೆ. ಗಡ್ಕರಿಯವರ ಈ ಕೊಂಕಣ ಸುತ್ತಿ ಮೈಲಾರ ತಲುಪುವ ಚಿಂತನೆ ಎಷ್ಟು ಜಿಡುಕಿನದ್ದು ಅನ್ನೋದನ್ನ ಹಳೆ ವಾಹನಗಳ ಗುಜರಿ ನೀತಿಯ ಹಿನ್ನೆಲೆಯಲ್ಲಿ ವಿವರಿಸೋಕೆ ನಾವು ಪ್ರಯತ್ನ ಪಡ್ತಿದ್ದೀವಿ. ಮೊದಲಿಗೆ ಒಂದಷ್ಟು ಹಿನ್ನೆಲೆಯ ಸಂಗತಿಗಳನ್ನ ಗಮನಿಸೋದಾದ್ರೆ, ಎರಡ್ ಸಾವಿರದ ಎಪ್ಪತ್ತರ ಹೊತ್ತಿಗೆ ದೇಶದಲ್ಲಿ ಕಾರ್ಬನ್ ಹೊರಸೂಸುವಿಕೆ ಶೂನ್ಯಕ್ಕಿಳಿಬೇಕು ಅನ್ನೋ ತೀರ್ಮಾನಕ್ಕೆ ದೇಶದ ಒಟ್ಟು ಸನ್ನಿವೇಶವನ್ನ ತುರುಕಿಸಿ ಹೊಂದಿಸುವ ಮಹಾಪ್ರಯತ್ನದ ಭಾಗಗಳೇ ಈ ಎಲ್ಲ ಬೆಳವಣಿಗೆಗಳು. ಈ ಹಾದಿಯ ಮೊದಲ ಹಂತವಾಗಿ ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ದೇಶದಲ್ಲಿ ಕಾರ್ಬನ್ ಹೊರಸೂಸುವಿಕೆಯನ್ನ ಈಗಿರೋದ್ರ ಶೇಕಡ ಐವತ್ತಕ್ಕೆ ಇಳಿಸಬೇಕು ಅನ್ನೋ ಗುರಿ ತಲುಪೋದಕ್ಕೆ ಸರ್ಕಾರಕ್ಕೆ ಎಂಬತ್ತೈದು ಪಾಯಿಂಟ್ ಆರು ಲಕ್ಷ ಕೋಟಿ ರೂಪಾಯಿಗಳ ಬೃಹತ್ ಖರ್ಚಿದೆ ಅಂತ ರಿಸರ್ವ್ ಬ್ಯಾಂಕಿನ ಇತ್ತೀಚೆಗಿನ ವರದಿಯೊಂದು ಹೇಳಿದೆ. ಇಷ್ಟು ಖರ್ಚು ಮಾಡಿದ್ರೂ ಗುರಿಯನ್ನ ತಲುಪಬಹುದಾ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲ. ಯಾಕಂದ್ರೆ ವಾಹನಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರ ಮಹಾ ಜಿಡುಕೊಂತರಲ್ಲಿ ಸಿಲುಕ್ ಹಾಕೊಂಡಂತಿದೆ. ಮೂಲತಃ ಸರ್ಕಾರಕ್ಕೆ ಇನ್ನೂ ಪೆಟ್ರೋಲ್ ಡೀಸೆಲ್ಗಳಿಗೆ ಪರ್ಯಾಯ ಇಂಧನ ಮೂಲ ಯಾವುದು ಅನ್ನೋ ಬಗ್ಗೆ ಖಚಿತ ನಿಲುವು ತಳೆಯುವುದು ಸಾಧ್ಯ ಆಗಿಲ್ಲ. ವಿದ್ಯುತ್ ಚಾಲಿತ ವಾಹನಗಳನ್ನ ಅವಲಂಬಿಸೋಣ ಅಂತಂದ್ರೆ ಭಾರತದಲ್ಲಿ ಈಗ ಉತ್ಪಾದನೆ ಆಗ್ತಿರುವ ವಿದ್ಯುತ್ತಿನ ಮುಕ್ಕಾಲು ಭಾಗ ಕಲ್ಲಿದ್ದಲನ್ನ ಆಧರಿಸಿದ್ದು. ಆ ವಿದ್ಯುತ್ ಬಳಸಿದ್ರೆ ಕಾರ್ಬನ್ ಹೊರಸೂಸುವಿಕೆಯ ನಿಯಂತ್ರಣದ ಗುರಿ ತಲುಪೋದು ಸಾಧ್ಯ ಇಲ್ಲ. ಎಥನಾಲ್ ಅಥವಾ ಹೈಡ್ರೋಜನ್ ಅನ್ನ ವಾಹನಗಳಿಗೆ ಇಂಧನವಾಗಿ ಬಳಸೋಕೆ ಮೂಲಸೌಕರ್ಯಗಳು ಇನ್ನೂ ಸಿದ್ಧಗೊಂಡಿಲ್ಲ. ವಿದ್ಯುತ್ ಚಾಲಿತ ವಾಹನಗಳ ಉತ್ಪಾದನೆ, ಅವುಗಳ ಬ್ಯಾಟರಿ ನೀತಿ ನಿರೂಪಣೆ, ದೇಶಾದ್ಯಂತ ಚಾರ್ಜಿಂಗ್ ಜಾಲ ಸ್ಥಾಪನೆಗಳಿಗೆ ಸಾಗಬೇಕಾದ ದೂರ ಬಹಳ ಇದೆ. ವಿದ್ಯುತ್ ಚಾಲಿತ ವಾಹನಗಳು ಹಠಾತ್ ಹೊತ್ತಿ ಉರಿತಿರುವ ಅಸಂಖ್ಯ ಪ್ರಕರಣಗಳನ್ನ ಜಗತ್ತಿನಾದ್ಯಂತ ಕೇಳಿ ತಿಳಿದ ಬಳಿಕ ಅದರ ಸುರಕ್ಷತೆಯ ಬಗ್ಗೆನೂ ಸಾರ್ವಜನಿಕರಲ್ಲಿ ಆತಂಕಗಳಿವೆ. ಈ ಎಲ್ಲ ಗೊಂದಲಗಳು ಅರಿವಿರುವ ಕಾರಣಕ್ಕೆ ದೇಶದ ವಾಹನ ಗ್ರಾಹಕರು ಇನ್ನೂ ವಿದ್ಯುತ್ ಚಾಲಿತ ವಾಹನಗಳತ್ತ ಪೂರ್ಣ ಮನಸ್ಸನ್ನ ಮಾಡ್ತಿಲ್ಲ. ವಿದ್ಯುತ್ ಚಾಲಿತ ವಾಹನಗಳ ಉತ್ಪಾದನೆಗೆ ಸರ್ಕಾರದ ಕಿಸೆಯಿಂದ ಸಬ್ಸಿಡಿ ಹೋಗ್ತಿದೆ, ಆದ್ರೆ ಉತ್ಪಾದನೆ ಆಗಿರೋದಕ್ಕೆ ಊಹಿಸಿದ ಮಾರುಕಟ್ಟೆ ಸಿಗ್ತಾ ಇಲ್ಲ. ಇನ್ನು ಸರ್ಕಾರದ ಗುಜರಿ ನೀತಿಯ ಗೊಂದಲ. ಈ ವಾಹನ ಗುಜರಿ ನೀತಿಗೆ ಮೂಲ ಅಮೆರಿಕ. ಎರಡ್ ಸಾವಿರದ ಒಂಬತ್ತರಲ್ಲಿ ಲೆಹಮನ್ ಬ್ರದರ್ಸ್ ಮುಳುಗಿ ಅಮೆರಿಕ ಆರ್ಥಿಕ ಸಂಕಷ್ಟಕ್ಕೀಡಾದಾಗ ಅಲ್ಲಿ ಆರ್ಥಿಕತೆಯನ್ನ ಮತ್ತೆ ಪುಟಿದೇಳಿಸೋಕೆ ಕ್ಯಾಶ್ ಫಾರ್ ಕ್ಲಂಕರ್ಸ್ ಸ್ಕೀಮ್ ಅಂತ ಜಾರಿಗೆ ತರಲಾಗಿತ್ತು. ಅದೇ ಮಾದರಿಯಲ್ಲಿ ಭಾರತ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತನ್ನ ಹಳೆಯ ವಾಹನಗಳ ಗುಜರಿ ನೀತಿಯನ್ನ ಜಾರಿಗೆ ತಂದಿತ್ತು. ಈ ನೀತಿಯ ಅನ್ವಯ ಖಾಸಗಿ ವಾಹನಗಳ ನೋಂದಣಿ ಇನ್ನು ಹದಿನೈದು ವರ್ಷಗಳಿಗೆ ಸೀಮಿತ ಆಗಿದ್ದು, ಆ ಬಳಿಕ ಪ್ರತಿ ಐದು ವರ್ಷಕ್ಕೊಮ್ಮೆ ಅದನ್ನ ನವೀಕರಿಸಿಕೊಳ್ಳಬೇಕು. ವಾಣಿಜ್ಯ ವಾಹನಗಳಿಗೆ ಮೊದಲ ಎಂಟು ವರ್ಷ ದ್ವೈವಾರ್ಷಿಕ ಫಿಟ್ನೆಸ್ ಸರ್ಟಿಫಿಕೇಟ್ ಮತ್ತು ಆ ಬಳಿಕ ಪ್ರತಿ ವರ್ಷ ಫಿಟ್ನೆಸ್ ಸರ್ಟಿಫಿಕೇಟ್ ಬೇಕು. ಸರ್ಕಾರಿ ನೀತಿ ಅನ್ವಯ ಫಿಟ್ನೆಸ್ ಸರ್ಟಿಫಿಕೇಟ್ ಸಿಗದ ಹಳೆಯ ವಾಹನಗಳನ್ನ ಜನರು ಸರ್ಕಾರವೇ ನೇಮಿಸಿರುವ ಸಂಗ್ರಹ ಸಂಸ್ಥೆಗಳಿಗೆ ನೀಡಬೇಕಾಗತ್ತೆ. ಕರ್ನಾಟಕದಲ್ಲಿ ದೇವನಹಳ್ಳಿ ಬಳಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ ತಿಂಗಳಿನಲ್ಲಿ Mahindra M S T G recycling private limited ಎಂಬ ಸಂಸ್ಥೆ ತೆರೆದಿದ್ದು, ಇದೀಗ ರಾಜ್ಯದಲ್ಲಿ ಕಾರ್ಯಾಚರಿಸುತ್ತಿರುವ ಏಕೈಕ ಸಂಸ್ಥೆ ಇದಾಗಿದೆ. ವಾಹನ ಗುಜರಿಗೆ ಒಪ್ಪಿಸಿದ ಬಳಿಕ ನಿಗದಿತ ಕಾಲಾವಧಿಯ ಒಳಗೆ ಆ ಕುರಿತು ಸರ್ಟಿಫಿಕೇಟ್ ತೋರಿಸಿದ್ರೆ ಹೊಸ ವಾಹನ ಖರೀದಿಯ ವೇಳೆ ಅವರಿಗೆ ಹಳೆ ವಾಹನದ ಶೇಕಡ ನಾಲ್ಕರಿಂದ ಆರರಷ್ಟು ಮೌಲ್ಯ ಸಿಗಬೇಕು. ಹೊಸ ವಾಹನಕ್ಕೆ ನೋಂದಣಿ ಶುಲ್ಕ ವಿನಾಯಿತಿ ಆಗಬೇಕು, ರಸ್ತೆ ತೆರಿಗೆಯ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ರಿಬೇಟ್ ಸಿಗಬೇಕು ಎಂಬೆಲ್ಲ ಉದ್ದೇಶಗಳು ಆರಂಭದಲ್ಲಿ ಸರ್ಕಾರಕ್ಕಿದ್ವು. ಆದರೆ ಸರ್ಕಾರ ಈಗ ನಡುನೀರಿನಲ್ಲಿ ಖಾಸಗಿಯವರ ಹಿಡಿತದಲ್ಲಿ ಸಿಕ್ಕಾಕೊಂಡಿದೆ. ಅವರು ಭಾರೀ ಚೌಕಾಸಿಯ ಬಳಿಕ ಹೊಸ ವಾಹನಗಳಿಗೆ ಬೆಲೆಯಲ್ಲಿ ಖಾಸಗಿ ವಾಹನಗಳಿಗೆ ಶೇಕಡ ಎರಡು ಪಾಯಿಂಟ್ ಏಳು ಐದು, ವಾಣಿಜ್ಯ ವಾಹನಗಳಿಗೆ ಶೇಕಡ ಒಂದು ಪಾಯಿಂಟ್ ಎರಡು ಐದು ರಿಯಾಯಿತಿ ಕೊಡೋಕೆ ಒಪ್ಪಿದ್ದಾರೆ. ಇದನ್ನೇ ಕಳೆದ ಸೋಮವಾರ ಸಚಿವ nitin gadkari ಅವರು ಎಸಿಎಂಎ ಸಮಾವೇಶದಲ್ಲಿ ಪ್ರಸ್ತಾಪಿಸಿ ಇನ್ನಷ್ಟು ರಿಯಾಯಿತಿ ನೀಡಬೇಕು ಅಂತ ಗೋಗರೆದಿದ್ದು. ಭಾರತ ಸರ್ಕಾರ ಈ ಯೋಜನೆಗಾಗಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಜೆಟ್ನಲ್ಲಿ ರಾಜ್ಯಗಳಿಗೆ ಮೂರು ಸಾವಿರ ಕೋಟಿ ರೂಪಾಯಿಗಳ ವಿಶೇಷ ಸಹಾಯಧನವನ್ನು ಒದಗಿಸಿದ್ದು, ಅದನ್ನ ಹಳೆಯ ಸರ್ಕಾರಿ ವಾಹನಗಳನ್ನ ಗುಜರಿಗೆ ಹಾಕಿದಾಗ ಸರ್ಕಾರಕ್ಕಾಗುವ ನಷ್ಟ ಭರ್ತಿಗೆ, ನಾಗರಿಕರಿಗೆ ಪ್ರೋತ್ಸಾಹ ಧನದ ರೂಪದಲ್ಲಿ ನೀಡುವ ಹಾಗೂ ವಾಹನ ಫಿಟ್ನೆಸ್ ತಪಾಸಣಾ ಕೇಂದ್ರಗಳನ್ನು ಸ್ಥಾಪನೆ ಮಾಡುವುದಕ್ಕೆ ಬಳಸೋಕೆ ಸೂಚಿಸಿದೆ. ಇಲ್ಲಿ ತನಕ ಹದಿನೇಳು ರಾಜ್ಯಗಳಲ್ಲಿ ಎಂಬತ್ತಾರು ಗುಜರಿ ವಾಹನ ಸಂಗ್ರಹ ಕೇಂದ್ರಗಳು ಅಂದ್ರೆ ಆರ್ವಿಎಸ್ಎಫ್ ಸ್ಥಾಪನೆ ಆಗಿದ್ದು, ಅವುಗಳಲ್ಲಿ ನಲವತ್ತ್ ಮೂರು ಕಾರ್ಯಾಚರಣೆ ನಡೆಸುತ್ತಿವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಅಂತ್ಯಕ್ಕೆ ದೇಶಾದ್ಯಂತ ಈ ಆರ್ವಿಎಸ್ಎಫ್ ಕೇಂದ್ರಗಳಲ್ಲಿ ಒಟ್ಟು ನಲವತ್ನಾಲ್ಕು ಸಾವಿರದ ಒಂಬೈನೂರು ಗುಜರಿ ವಾಹನಗಳು ಠೇವಣಿಯಾಗಿದ್ದು, ಅವುಗಳಲ್ಲಿ ಇಪ್ಪತ್ತೆಂಟು ಸಾವಿರದ ನೂರು ವಾಹನಗಳು ಹದಿನೈದು ವರ್ಷ ಪೂರೈಸಿದ ಸರ್ಕಾರಿ ವಾಹನಗಳೇ ಆಗಿವೆ. ಖಾಸಗಿಯವರು ಇನ್ನೂ ತಮ್ಮ ಹಳೆಯ ವಾಹನಗಳನ್ನು ಗುಜರಿಗೆ ಹಾಕೋಕೆ ಮನಸ್ಸು ಮಾಡಿಲ್ಲ. ಸರ್ಕಾರದ ಲೆಕ್ಕಾಚಾರಗಳ ಪ್ರಕಾರ ದೇಶದಲ್ಲಿ ಒಂದು ಪಾಯಿಂಟ್ ಎರಡು ಕೋಟಿ ವಾಹನಗಳಿಗೆ ಸೂಕ್ತವಾದ ಫಿಟ್ನೆಸ್ ಸಹಿತ ಆರ್ಸಿ ಇಲ್ಲ. ಈಗಾಗಲೇ ಹದಿನಾಲ್ಕು ಪಾಯಿಂಟ್ ಮೂರು ಲಕ್ಷ ವಾಹನಗಳು ಗುಜರಿಗೆ ಕಳಿಸೋಕೆ ಫಿಟ್ ಆಗಿವೆ. ಕರ್ನಾಟಕ ಒಂದರಲ್ಲೇ ಮುಂದಿನ ನಾಲ್ಕೈದು ವರ್ಷಗಳಲ್ಲಿ ಅರವತ್ತಾರು ಲಕ್ಷ ವಾಹನಗಳು ಫಿಟ್ನೆಸ್ ಕಳೆದುಕೊಂಡು ಗುಜರಿ ಆಗಲಿವೆಯಂತೆ. ಜನಸಾಮಾನ್ಯರಿಗೆ ಡೀಸೆಲ್, ಪೆಟ್ರೋಲ್ ವಾಹನಗಳಿಗೆ ಪರ್ಯಾಯ ಏನು ಅನ್ನೋದನ್ನ ಖಚಿತವಾಗಿ ಹೇಳದೆ ಹಳೆಯದನ್ನ ಗುಜರಿಗೆ ಹಾಕಿ ಅಂದ್ರೆ ಅವ್ರು ಹೇಗ್ ತಾನೇ ಅದಕ್ಕೆ ಮನ್ಸು ಮಾಡ್ಯಾರು? ಅದೇ ವೇಳೆ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿಗಳನ್ನ ವಿದ್ಯುತ್ ಚಾಲಿತ ವಾಹನಗಳ ಅದಕ್ಕೆ ಅಗತ್ಯವಿರುವ ಮೂಲಸೌಕರ್ಯಗಳ ಉತ್ಪಾದನೆಗೆ ಅಂತ ಖಾಸಗಿಯವರ ಮಡಿಲಿಗೆ ಹಾಕಿ ನಡುನೀರಲ್ಲಿ ಬಂದು ನಿಂತಿದೆ. ಸರ್ಕಾರ ನಡುನೀರಿನಲ್ಲಿ ನಿಂತಿದ್ದು ಖಚಿತವಾದ ಬಳಿಕ ಖಾಸಗಿಯವರು ತಮ್ಮ ವರಾತವನ್ನ ತೆಗೆಯತೊಡಗಿದ್ದಾರೆ. ಹಾಗಾಗಿ ವಿದ್ಯುತ್ ಖಾಸಗೀಕರಣ, ಪರ್ಯಾಯ ಇಂಧನ, ಕಾರ್ಬನ್ ಝೀರೋ ಸಾಧನೆ, ಹಳೆಯ ವಾಹನಗಳ ಬದಲಾವಣೆ, ಹೀಗೆ ಪ್ರತಿಯೊಂದು ರಂಗದಲ್ಲೂ ಸರ್ಕಾರದ ತಲೆ ಈಗ ಜಿಡುಕಾದ ಜೇಡ್ರ ಬಲೆ. ಯಾವ ಹಾದಿನೂ ಸ್ಪಷ್ಟ ಇಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.